ಮಾನಸಿಕ ಒತ್ತಡವನ್ನು ನಿರ್ವಹಿಸುವುದು ಹೇಗೆ? ಎಲ್ಲರೂ ಕೇಳೋ ಒಂದು ಪ್ರಶ್ನೆ. ಪ್ರತಿದಿನ ನಾವು ಅನುಭವಿಸುವ ಮಾನಸಿಕ ಒತ್ತಡ, ಸ್ಟ್ರೆಸ್, ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಇದು ಬ್ರೈನ್ ಕೆಮಿಸ್ಟ್ರಿ ಮತ್ತು ನಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರುವ ವೈಜ್ಞಾನಿಕ ವಿಷಯ. ಇನ್ನು ಮುಂದೆ ಗಮನಿಸಿ. ಒಂದು, ಮೊದಲು ಒಂದು ವಿಷಯ ಸ್ಪಷ್ಟ. ಸ್ಟ್ರೆಸ್ ಅಥವಾ ಒತ್ತಡ ಎಂಬುದು ಕೇವಲ ಮನಸ್ಸಿನ ಭಾವನೆ ಮಾತ್ರವಲ್ಲ, ಇದು ಒಂದು ದೈಹಿಕ ಪ್ರತಿಕ್ರಿಯೆ, ಫಿಸಿಕಲ್ ರೆಸ್ಪಾನ್ಸ್. ಒತ್ತಡ ಉಂಟಾದಾಗ ನಮ್ಮ ದೇಹವು ಕಾರ್ಟಿಸಾಲ್ ಮತ್ತು ಅಡ್ರಿನಾಲಿನ್ ಎಂಬ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ. ಇದನ್ನು ಫೈಟ್ ಆರ್ ಫ್ಲೈಟ್ ಪ್ರತಿಕ್ರಿಯೆ ಎಂದು ಕರೆಯುತ್ತಾರೆ. ಎರಡು, ಹೆಚ್ಚು ಒತ್ತಡ ಒಳ್ಳೆಯದೇ ಅಥವಾ ಕೆಟ್ಟದೇ? ಉತ್ತರ: ಸ್ವಲ್ಪ ಮಟ್ಟಿಗೆ ಇರುವ ಒತ್ತಡ ನಿಮಗೆ ಕೆಲಸಗಳನ್ನು ಪೂರ್ಣಗೊಳಿಸಲು ಮತ್ತು ಗಮನ ಹರಿಸಲು ಸಹಾಯ ಮಾಡಬಹುದು. ಆದರೆ ದೀರ್ಘಕಾಲದ ಒತ್ತಡ, ಕ್ರಾನಿಕ್ ಸ್ಟ್ರೆಸ್, ನಮ್ಮ ಆರೋಗ್ಯಕ್ಕೆ ತುಂಬ ಹಾನಿಕಾರಕ. ಮೂರು, ದೀರ್ಘಕಾಲದ ಒತ್ತಡದ ಪರಿಣಾಮಗಳೇನು? ಮೊದಲನೆಯದು ನಿದ್ರಾಹೀನತೆ, ಇನ್ಸಾಮ್ನಿಯಾ. ಹೆಚ್ಚಿದ ಕಾರ್ಟಿಸಾಲ್ ಮಟ್ಟದಿಂದಾಗಿ ರಾತ್ರಿ ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗುವುದಿಲ್ಲ. ಎರಡನೆಯದು ರೋಗ ನಿರೋಧಕ ಶಕ್ತಿ ಕುಗ್ಗುವಿಕೆ. ದೇಹದ ಇಮ್ಯುನಿಟಿ ಕಡಿಮೆಯಾಗಿ ಆಗಾಗ್ಗೆ ನೆಗಡಿ, ಕೆಮ್ಮು ಅಥವಾ ಕಾಯಿಲೆಗಳು ಬರಬಹುದು. ಮೂರನೆಯದು ಜೀರ್ಣಕ್ರಿಯೆ ಸಮಸ್ಯೆಗಳು. ಹೊಟ್ಟೆ ನೋವು, ಅಸಿಡಿಟಿ ಅಥವಾ ಅಜೀರ್ಣದಂತಹ ಸಮಸ್ಯೆಗಳು ಹೆಚ್ಚಾಗಬಹುದು. ಮೆದುಳು ಮತ್ತು ಕರುಳಿನ ನಡುವೆ ನೇರ ಸಂಪರ್ಕವಿದೆ. ನಾಲ್ಕು, ಒತ್ತಡವನ್ನು ವೈಜ್ಞಾನಿಕವಾಗಿ ನಿರ್ವಹಿಸುವುದು ಹೇಗೆ? ಉಸಿರಾಟದ ವ್ಯಾಯಾಮ. ನಿಧಾನವಾಗಿ ಮತ್ತು ಆಳವಾಗಿ ಉಸಿರಾಡುವುದರಿಂದ ಪ್ಯಾರಾಸಿಂಪಥೆಟಿಕ್ ನರಮಂಡಲ ಸಕ್ರಿಯಗೊಂಡು ಕಾರ್ಟಿಸಾಲ್ ಮಟ್ಟ ಕಡಿಮೆಯಾಗುತ್ತದೆ. ದೈಹಿಕ ಚಟುವಟಿಕೆ, ಎಕ್ಸಸೈಸ್. ವ್ಯಾಯಾಮವು ಒತ್ತಡದ ಹಾರ್ಮೋನ್ಗಳನ್ನು ಕಡಿಮೆ ಮಾಡಿ ಉತ್ತಮ ಮೂಡ್ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ, ಅಂದರೆ ಎಂಡಾರ್ಫಿನ್ಸ್. ಸಾಮಾಜಿಕ ಬೆಂಬಲ, ಸೋಷಿಯಲ್ ಸಪೋರ್ಟ್. ನಂಬಿಕಸ್ಥರೊಂದಿಗೆ ಮಾತನಾಡುವುದು, ಭಾವನೆಗಳನ್ನು ಹಂಚಿಕೊಳ್ಳುವುದು ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಐದು, ಸಮಾಜದಲ್ಲಿ ಇರುವ ತಪ್ಪು ಕಲ್ಪನೆಗಳು. ಒತ್ತಡವನ್ನು ನಿರ್ಲಕ್ಷಿಸಿ ಕೆಲಸ ಮುಂದುವರಿಸಿದರೆ ಅದು ತನ್ನಷ್ಟಕ್ಕೆ ಮಾಯವಾಗುತ್ತದೆ. ಒತ್ತಡ ಇರುವುದು ಕೇವಲ ದುರ್ಬಲ ಮನಸ್ಸಿನ ಲಕ್ಷಣ. ಇವು ಮಿತ್ಸ್. ಒತ್ತಡವು ಶಾರೀರಿಕ ಮತ್ತು ಮಾನಸಿಕ ಪ್ರತಿಕ್ರಿಯೆಯಾಗಿದೆ. ಅದನ್ನು ನಿರ್ಲಕ್ಷಿಸಿದರೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಅದನ್ನು ನಿರ್ವಹಿಸುವುದು ಎಲ್ಲರ ಅಗತ್ಯ. ಈ ವಿಷಯದ ಬಗ್ಗೆ ಹಲವರು ತಪ್ಪು ಕಲ್ಪನೆಗಳನ್ನು ನಂಬುತ್ತಾರೆ. ನಿಜವಾದ ವೈಜ್ಞಾನಿಕ ಮಾಹಿತಿ ಬೇಕಾದರೆ ನಮ್ಮ ಚಾನಲನ್ನು ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಮಾನಸಿಕ ಆರೋಗ್ಯವು ದೈಹಿಕ ಆರೋಗ್ಯದಷ್ಟೇ ಮುಖ್ಯ. ಇನ್ನು ಹೀಗೆ ಶಿಕ್ಷಣಾತ್ಮಕ ಮಾಹಿತಿ ಬೇಕಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.